ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನಿಶುಸೀದ ಗಣಪತೆ ಗಣೇಶುತ್ವಾಂ ಆಹುರ ವಿಪ್ರಥಮಂ ಕವೀನಾಂ ನರುತೆ ತತ್ಕ್ರಿಯತೆ ಕಿಂಚನಾರೇ ಮಹಾಮರ್ಕಂ ಭಗವನ್ ಚಿತ್ರಮರ್ಚ. ಶ್ರೀ ಮಹಾಗಣಪತಯೇ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಹರಿ ಓಂ. ಆಪಾದ ಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿಚಿತ್ತ ಸತ್ಯ ನರಚಿತ್ತಕ್ಕೆ ಬಂದದ್ದು ಲವಲೇಶ ನಡೆಯು. ಇದು ದಾಸರಾಯರ ವಾಣಿ. ಹಾಗೆ ಹರಿಚಿತ್ತ ಸತ್ಯ ಅನ್ನುವಂತಹ ಧರ್ಮ ಸಂದೇಶವನ್ನು ಕೊಡ್ತಕ್ಕಂತಹ, ಆಧ್ಯಾತ್ಮಿಕವನ್ನ ಚಿಂತನೆ ಮಾಡುವಂತಹ ಈ ಒಂದು ವೇದಿಕೆ ಹರಿಚಿತ್ತ ಸತ್ಯ ಅನ್ನುವ ಯೂಟ್ಯೂಬ್ ಚಾನೆಲ್ನ ಆರಂಭ ಮಾಡ್ತಾ ಇದೆ. ಈ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಅನಂತವಾಗಿರತಕ್ಕಂತಹ ವಿಚಾರ ವಿನಿಮಯಗಳನ್ನು ಮಾಡಿಕೊಳ್ಳೋದಕ್ಕೆ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ನಿಮ್ಮೆಲ್ಲರನ್ನು ಕೂಡ ತುಂಬ ಹೃದಯದಿಂದ ಈ ಹರಿಚಿತ್ತ ಸತ್ಯ ಅಂತಕ್ಕಂತಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತಿಸ್ತಾ ಇದ್ದೀನಿ. ಆಷಾಢ ಮಾಸ ಸಮೀಪಿಸ್ತಾ ಇದೆ. ಈ ಆಷಾಢ ಮಾಸದಲ್ಲಿ ನಾವು ಜೀವನವನ್ನ ಹೇಗೆ ಸಾರ್ಥಕ್ಯ ಮಾಡಿಕೊಳ್ಳಬಹುದು ಅನ್ನೋ ವಿಚಾರ ಬಂದಾಗ, ನಿಮಗೆಲ್ಲರಿಗೂ ತಿಳಿದ ಹಾಗೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ ಅಂತಕ್ಕಂತಹ ಫಾಲ್ಗುಣ ಪರ್ಯಂತರವಾಗಿ ಹನ್ನೆರಡು ಮಾಸಗಳಿದೆ. ಆಯಾ ಮಾಸಗಳಿಗೆ ಆಯಾ ಅಭಿಮಾನಿ ದೇವತೆಗಳು ಇದ್ದು ಆ ಮಾಸವನ್ನ ಸಂರಕ್ಷಣೆ ಮಾಡ್ತಾರೆ. ಅದರಲ್ಲಿ ಆಷಾಢ ಮಾಸ ಬರ್ತಾ ಇದೆ. ಆಷಾಢ ಮಾಸಕ್ಕೆ ವೃಷಾಕಪಿ ನಾಮಕ ವಾಮನ ದೇವರು ಅಭಿಮಾನಿ ದೇವರು. ಯಾವುದೇ ಒಂದು ಪೂಜೆ ಪುನಸ್ಕಾರವನ್ನ ಮಾಡಿದ ಮೇಲೆ ನಾವು ಅದರ ಪ್ರತಿಫಲವನ್ನ ಅಪೇಕ್ಷೆ ಪಡತಕ್ಕಂಥದ್ದು ಸರ್ವಸಾಧಾರಣ ಸರ್ವಸಾಧಾರಣವಾಗಿರ್ತಕ್ಕಂತಹ ಮನುಷ್ಯನ ಸಹಜ ಗುಣ, ಸ್ವಭಾವ. ಹಾಗಾಗಿ ವಾಮನ ಮೂರ್ತಿಯ ಚಿಂತನೆ ಮಾಡುವುದರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ, ಉದ್ಯೋಗ, ಉದ್ಯೋಗ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಸ್ಥಾನಮಾನಗಳು, ಅಧಿಕಾರ ಪ್ರಾಪ್ತಿಯ ಜೊತೆಯಲ್ಲಿ ಉನ್ನತ ವ್ಯಾಸಂಗ ಮತ್ತು ಪರದೇಶಗಳಲ್ಲಿ ಪರಕ್ಷೇತ್ರಗಳಲ್ಲಿ ಹೋಗಿ ತಮ್ಮದೇ ಆದಂತಹ ಕೀರ್ತಿ ಗೌರವಗಳನ್ನ ಪ್ರಾಪ್ತಿ ಮಾಡ್ಕೊಳ್ತಕ್ಕಂಥದ್ದು, ವಸ್ತು ವಾಹನಾದಿಗಳನ್ನ ಪಡಿತಕ್ಕಂಥದ್ದು ಮತ್ತು ವಿಶೇಷವಾಗಿ ಭಗವದ್ ಅನುಗ್ರಹದಿಂದ ಪರಮಾತ್ಮನ ಪಾದಕಮಲಗಳಲ್ಲಿ ನಿಷ್ಕಲ್ಮಶವಾದಂತಹ ಭಕ್ತಿಯನ್ನ ಮಾಡೋದು. ಇದು ಈ ಒಂದು ಆಷಾಢ ಮಾಸದ ವಾಮನ ಚರಿತ್ರೆಯಲ್ಲಿ ಬರ್ತಕ್ಕಂಥದ್ದು. ಈ ವಾಮನ ಮೂರ್ತಿ ಯಾರಪ್ಪ ಅಂತ ಹೇಳಿದ್ರೆ ವಾಮನ ಸಾಕ್ಷಾತ್ ಶ್ರೀ ಮಹಾವಿಷ್ಣು. ಮಹಾವಿಷ್ಣು ಪ್ರಾರ್ ಅವತಾರ ಮಾಡ್ತಾ ಇದ್ದಾನೆ ಅಂದ್ರೆ ದೇವತೆಗಳ ಪ್ರಾರ್ಥನೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ತಮಗೆಲ್ಲರಿಗೂ ಗೊತ್ತು, ಅದಿತಿ ಮತ್ತು ಕಶ್ಯಪರು. ಅದಿತಿ ದೇವಿಯರು ಮತ್ತು ಕಶ್ಯಪರು ವಾಮನ ದೇವರ ನಿಯತ ತಂದೆ ತಾಯಿಗಳು. ಅದಿತಿ ಪರಮಾತ್ಮನನ್ನ ಮಗನನ್ನಾಗಿ ಪಡೆಯೋದಕ್ಕೋಸ್ಕರವಾಗಿ ಕಶ್ಯಪರಿಂದ ಪಯೋವ್ರತದ ವಿಧ ವಿಧಾನಗಳನ್ನ ಉಪದೇಶವನ್ನ ಸ್ವೀಕಾರ ಮಾಡಿ ಪಯೋವ್ರತವನ್ನ ಮಾಡಿ ವಾಮನ ದೇವರನ್ನ ತನ್ನ ಮಗನನ್ನಾಗಿ ಪಡೀತಾರೆ. ಅಂತಹ ವೃಷಾಕಪಿ ನಾಮಕ ವಾಮನ ದೇವರನ್ನ ಯಾರು ಚಿಂತನೆ ಮಾಡ್ತಾರೆ ಅವರ ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಅನುಕೂಲವಾಗುತ್ತೆ. ಆ ವಾಮನ ದೇವರು ಹೇಗಿದ್ದಾನಪ್ಪ ಅಂತ ಹೇಳಿದ್ರೆ ನೋಡಿ, ನವದ್ಯುನಾಥ ಪ್ರತಿಮ ಪ್ರಭಾಯ, ಆಗತಾನೆ ಉದಯವಾಗ್ತಾ ಇರತಕ್ಕಂತಹ ಸೂರ್ಯನ ರಶ್ಮಿಗೆ ಸಹಸ್ರ ಸಹಸ್ರ ಪಟ್ಟು ತೇಜೋಮಯನಾದ, ಕಾಂತಿಯುತನಾದ, ವರ್ಚಸ್ಸಿನಿಂದ ಕೂಡಿರತಕ್ಕಂತಹ ಆ ಪರಮಾತ್ಮ ನೋಡಲಿಕ್ಕೆ ಅತಿ ಸುಂದರನಾಗಿದ್ದಾನೆ ನಮ್ಮ ಸ್ವಾಮಿ. ಅಂತಹ ವಾಮನ ದೇವರನ್ನ ವಾಮನ ಪುರಾಣದಲ್ಲಿ ಹೀಗೆ ಚಿಂತನೆ ಮಾಡ್ತಾರೆ. ಅಭ್ರಶ್ಯಾಮಶುಭ್ರಯಜ್ಞೋಪವೀತಿ ಸತ್ಕೌಪೀನ ಪೀತ ಕೃಷ್ಣಾಜನಶ್ರೀ ಛತ್ರೀ ದಂಡೀ ಪುಂಡರೀಕಾಯತಾಕ್ಷ ಪಾಯಾ ದೇವೋ ವಾಮನೋ ಬ್ರಹ್ಮಚಾರಿ. ಪುಟ್ಟ ಬಾಲಕ, ಎಂಟು ವರ್ಷ, ತೇಜೋಮಯನಾಗಿದ್ದಾನೆ, ಆಕರ್ಷಕವಾಗಿದ್ದಾನೆ. ಆ ಪರಮಾತ್ಮನನ್ನ ಇನ್ನೊಮ್ಮೆ ನೋಡೋಣ, ಮತ್ತೊಮ್ಮೆ ನೋಡೋಣ, ಮಗದೊಮ್ಮೆ ನೋಡುವ ಅನ್ನುವಂತಹ ಆ ಒಂದು ಸೌಂದರ್ಯ ಪರಮಾತ್ಮ ಸಾಕ್ಷಾತ್ ಮನ್ಮಥ ಮನ್ಮಥನಾಗಿದ್ದಾನೆ. ಅಂತಹ ಪರಮಾತ್ಮ ಛತ್ರಿ ದಂಡಿ ಯಜ್ಞೋಪವೀತ ಧಾರಣೆಯನ್ನ ಮಾಡಿಕೊಂಡಿದ್ದಾನೆ. ಅವನನ್ನು ನೋಡದೇ ಎಂದು ಸೌಭಾಗ್ಯ. ಅಜಿನ ದಂಡ ಕಮಂಡಲು ಮೇಕಲ ರುಚಿರ ಪಾವನ ವಾಮನ ಮೂರ್ತಯೇ ಮಿತ ಜಗತ್ತಯಾಯ ಜಿತಾರಯೇ ನಿಗಮ ವಾಕ್ಪಟಯೇ ವಟವೇ ನಮಃ. ಅಂತಹ ವಾಮನ ದೇವರನ್ನ ನಾವು ಚಿಂತನೆಯನ್ನ ಮಾಡಿದರೆ ವಿಶೇಷವಾಗಿ ಬುದ್ಧಿವಂತರಾದ, ಸಮಯ ಪ್ರಜ್ಞೆ ಇರುವಂತಹ, ವಿವೇಚನೆಯಿಂದ ಕೂಡಿರತಕ್ಕಂತಹ ಮಕ್ಕಳು ಮನೆಯಲ್ಲಿ ಹುಟ್ಟುತ್ತಾರೆ. ಹುಟ್ಟಿರ್ತಕ್ಕಂತಹ ಮಕ್ಕಳು ಸದ್ವಿದ್ಯಾ, ಸದ್ಬುದ್ಧಿ, ಸದ್ವಿವೇಚನೆ ಎಲ್ಲವನ್ನ ಪಡೀತಾರೆ. ವಿದ್ಯಾಭ್ಯಾಸ ಆದ ನಂತರದಲ್ಲಿ ಉತ್ತಮವಾದಂತಹ ಉದ್ಯೋಗವನ್ನ ಮಾಡ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಅವರು ಒಂದು ಉತ್ತಮವಾದ ಅಧಿಕಾರವನ್ನ ಸಂಪಾದನೆ ಮಾಡ್ತಾರೆ. ಒಳ್ಳೆ ಡೆಸಿಗ್ನೇಷನ್ ಅಂತ ಹೇಳ್ತೀವಲ್ಲ, ಅದರ ಜೊತೆಯಲ್ಲಿ ರೆಕಗ್ನೈಸೇಷನ್, ರೆಮ್ಯುನರೇಷನ್ ಎಲ್ಲವೂ ಕೂಡ, ಪ್ರತಿಫಲವೂ ಕೂಡ ಬರೋದಕ್ಕೆ ಈ ವಾಮನನ ಪ್ರಾರ್ಥನೆಯಿಂದ ಮಾತ್ರ ಸಾಧ್ಯ ಆಗತ್ತೆ. ಅದು ವಿಶೇಷವಾಗಿ ನಮಗೆ ಆಷಾಢ ಮಾಸ ಒದಗಿ ಬಂದಿದೆ. ವಾಮನ ದೇವರು ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿ ಸಹಸ್ರ ಪಾದಾಕ್ಷಿ ಶಿರೋರುಬಾಹವೇ, ನಾವು ಬೇಡತಕ್ಕಂಥವ್ರಿಗೆ ಎರಡು ಕೈಯಾದರೆ ಆ ನಮ್ಮಪ್ಪ ಸ್ವಾಮಿ ಜಗನ್ನಿಯಾಮಕನಾದಂತಹ ಸರ್ವ ದೋಷ ದೂರನಾದ ಸರ್ವತಂತ್ರ ಸ್ವತಂತ್ರನಾದ ಸ್ವಾಮಿಗೆ ಅನಂತ ಸಹಸ್ರವಾಗಿರ್ತಕ್ಕಂತಹ ಕೈಗಳಿಂದ ಕೊಡಲಿಕ್ಕೆ ಬರ್ತಾ ಇದ್ದಾನೆ. ವಾಮನೋ ಬ್ರಹ್ಮಚಾರಿ, ಆ ಬ್ರಹ್ಮಚಾರಿಯಾದಂತಹ ಆ ಒಂದು ವರ್ಚಸ್ಸಿನಿಂದ ಕೊಡತಕ್ಕಂತಹ ಸ್ವಾಮಿಯನ್ನು ನಾವು ಬೇಡಿದರೆ ನಮಗೆ ಎಲ್ಲವನ್ನೂ ಕೂಡ ಕಾರುಣ್ಯದನ್ನು ಕೊಡ್ತಾನೆ. ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಬೇಡಿದರೆ ಎನ್ನ ಒಡೆಯನ ಬೇಡುವೆ ಅಂತ ಹೇಗೆ ದಾಸರು ಹೇಳಿದ್ರು, ಆ ರೀತಿಯಲ್ಲಿ ನಾವು ಪರಮಾತ್ಮನನ್ನ ಪ್ರಾರ್ಥನೆ ಮಾಡಿ ಇಹಲೋಕದಂತಹ ಬೇಕಾಗುವಂತಹ ಎಲ್ಲ ಐಶ್ವರ್ಯವನ್ನ ನಾವು ಪಡಲಿಕ್ಕೆ ಸಹಾಯ ಆಗತ್ತೆ. ಹಾಗಾಗಿ ಹರಿಚಿತ್ತ ಸತ್ಯ ನರ ಚಿತ್ತಕ್ಕೆ ಬಂದದ್ದು ಲವಲೇಶ ನಡೆಯದು ಅಂತಕ್ಕಂತಹ ಈ ಹರಿಚಿತ್ತ ಸತ್ಯ ಅಂತಕ್ಕಂತಹ ಯೂಟ್ಯೂಬ್ ಚಾನಲ್ಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಆಧ್ಯಾತ್ಮಿಕ ಚಿಂತನೆಗಳನ್ನ ನಾವು ಮಾಡ್ತಾ ನಮ್ಮ ಜೀವನವನ್ನ ಸಾರ್ಥಕ್ಯವನ್ನಾಗಿ ಮಾಡಿಕೊಳ್ಳೋಣ. ವಾಮನ ಈ ಆಷಾಢ ಮಾಸದ ನಿಯಾಮಕನಾದ ವೃಷಾಕಪಿ ನಾಮಕ ವಾಮನ ದೇವರು ಎಲ್ಲರಿಗೂ ಕೂಡ ಕ್ಷೇಮ, ಸ್ಥೈರ್ಯ, ವಿಜಯ, ವೀರ್ಯ, ಅಭಯ, ಆಯುಷ್ಯ, ಆರೋಗ್ಯ ಎಲ್ಲವನ್ನ ಕೂಡ ಕೊಟ್ಟು ರಕ್ಷಣೆ ಮಾಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತಾಃ ಸುಖಿನೋ ಭವಂತು.
ಓ.